ನಮ್ಮ ವಿಟ್ಲ ದೇವರ.
ಇದು ಮಾಮಿನ ಮನೆ.
ಇಲ್ಲಡೆ ಇರುತ್ತಿಲ್ಲ.
ಇಲ್ಲ, ಅಪ್ಪೆಲ್ಲ ಎಲ್ಲೇ ಉಂಟು ಬೇರೆ. ಅವಲಕ್ಕಿ ಅವಲಕ್ಕಿ.
ಅಮ್ಮ.
ಅಮ್ಮ ಇರ್ಕೊಳ್ಳೆ ಇರ್ಕೊಳ್ಳೆ ಅಮ್ಮ.
ಓ ತಾಯಿ.
ಬಲೆ ಇರ್ ಬಲೆ.
ಬಜ್ಪೆ ಬುಡ್ಪೆ ಇದೆ ಎಂಕುಲು ದುಂಬ ಇತ್ತೀರು.
ಅಲ್ಲ, ಅಮ್ಮ ಪಪ್ಪನ.
ಅದಕ್ಕೆ ಎಂಕುಲು ಉಡ್ಚಿ ಅಲ್ಪ.
ಲಾಸ್ಟ್ ಒಂದು 7 ತಿಂಗಳು.
ಎಂಕ್ಲ ಹುಷಾರಿಜ್ಜಿ.
ದಿನಸಿ.
ಅಲ್ಪ ಅಲ್ಪ ಗಲಾಟೆ ಇಂಚಿ ಬರ್ತದೆ ಬಚ್ಪಡೆ ಇತ್ತ.
ನಿಕುಲ ಬಜ್ಪೆ.
ಏರಿಯಾದ ಅವಾಗ ಆ ಕೇಸ್ ಅನ್ನಾಗ ನಾನು ಕೂಡ ಬಿಜಯ ಬರ್ತೇನೆ. ನಾನು ಕೂಡ ಅಲ್ಲಿ ಗಲಾಟೆ ಆಪಣ ಮಂಡ ನಾನು ಮೇಲಂಚೂರು ಐನಾತು ಇಂಚು ತರ್ಪ ಇಂಚು ಜೈಲು ರಿಲೀಸ್ ಆಯಿ ಬೊಕ್ಕ ಅಲ್ಲಿ ಎಂಕುಲು ಇಜ್ಜಾಂಡ್. ಎಂಕುಲು ಅಪ್ಪ ಅಮ್ಮ ಇತ್ತಿನ ತಾನೆ ಅಲ್ಲಿ ಬರ್ಪುಣೆ. ಅಂಚ ಎಂಕುಲು ಇಂಚಿ ಬರ್ತ. ಆ ಇಂಚಿ ಬತ್ತನಾಗ ಬೊಕ್ಕ ಅಲ್ಲಿ ಸ್ನೇಹಿತರು ಅವರು ಜಾಸ್ತಿ.
ಏ ಪಟ್.
ಆಂಡು ಒಂಜಿ.
ಒಂದು ಆಪರೇಷನ್ ಅದು ಮಾರ್ಚ್ 24, 27 ಆಂಡ್.
ಕೀಮೋ ಮಂತದಲ್ಲರ?
ಕಿಮೋ ಅದು ರೇಡಿಯೇಷನ್ ಪೂರ ಆತನಿತ್ತೆ.
ಆತನ.
ಹಾಂ.
ಇತ್ತೆ ಇತ್ತೆ.
ಇತ್ತೆ ಇತ್ತೆ 3 ತಿಂಗಳು ಪೋಡು ಟೆಸ್ಟ್, ಸ್ಕ್ಯಾನಿಂಗ್, ಬ್ಲಡ್ ರಿಪೋರ್ಟ್ ಪೂರ ತೂಪೆ.
ಆಯನ ಕಣತ್ ಬಿಡೊಂದು ಇತ್ತೆ ಈ ಗಾಡಿ.
ಅವು ರೇಡಿಯೇಷನ್ ಮಾತಂಡ ದಿನ ಅಕುಲು ಏತ್ 25 ಏತ ಪಂಡದು ಇತ್ತೇರು. ಏಕ್ ದಿನ ಪೋಡಿತ್ತಂಡು ಆಸ್ಪತ್ರೆಗೆ.
ಎಂಚ ಪಂಡ ಆಗ ಈ ಒಂಜಿ ಪನೊಂದಿತ್ತೆ ಉಂಡ ಪೊಲೀಸ್ ಸ್ಟೇಷನ್ ಗಾಡಿ.
ಈ 10 ದಿನೊಡ್ದು ಒಂಜಿದಲ್ಲ ಒಂಜಿ ಐನಾಜಿ ಸರ್ತಿ ಮೇನ ಗಾಡಿನ ಚೆಕ್ ಮಲ್ತದೇರಿಗೆ. ಬೊಕ್ಕ ಅಂದು ಪನ್ಪುನ್ಗೆ, ಈ ಒಲ್ಲ ದಿಯೋಂಡಂಡ ನಿನ್ನಂಡ ನಿನ್ನ ಮಿತ್ತು ರಾಬ್ರಿ ಕೇಸ್ ಪಾಡುವ ಬಜ್ಪೆ ಪೊಲೀಸ್ ಬೊಕ್ಕ ಪನಂಬೂರು CCB ದಾಕುಲು ಮಾತ. ಈ ದಾದಂಡ್ಲ ಅಂಚ ಮಿನಿ ಈ ಖಾಲಿ ಗಾಡಿಡ್ ಮಿನಿ ನಿನ್ನ ತಿಕ್ಕಣಂದಾಂಡ ಇಜಿನ ನಿನ್ನ ಕಾರ್ಗ್ ಗುಂಡು ಆಡುವ, ಪ್ಯಾಂಟ್ ಜಾರದ ಬಜ್ಜಿ ಚಡ್ಡಿಡು ಅಂತದು ಪನ್ಪುನ್ಗೆ. ನೀ ನಿನ್ನ ಕಾರ್ಗ್ ವೆಪನ್ಸ್ ದಿಯೋನ್ರೇನೆ ಬಲ್ಲಿ ನಂಚಂಬಿ ಅಡಿಗೆ ಕೂತು ಇಂಡ ಎಂಚಿನ.
28, 30 ತಾರೀಕು ಬೆಳ್ತಂಗಡಿ ಮದ್ಮೆ ಪೂರ ಇತ್ತಂಡೆ.
ದುಮ್ನಂದ ಬತ್ತದೇರಿಗೆ ಇಲ್ಲಡೆ ಗಾಡಿ ಚೆಕ್ ಮಲ್ಪರೆ.
ಅಂಚ ಗಾಡಿ ದಾಲ ಇದ್ದಾನೆ.
ಅಂಚ ಎಂಕ
ಸರಿ.
ಸಹಜವಾಗಿ ನಮ್ಮ ಒಬ್ಬ ಕಾರ್ಯಕರ್ತನ ಕಳೆದುಕೊಂಡಿರೋ ನೋವಲ್ಲಿ ನಾವಿದ್ದೇವೆ. ನಿನ್ನೆ ಅವರ ಅಂತ್ಯ ಸಂಸ್ಕಾರ ನಡೆದಿದೆ. ನಮ್ಮೆಲ್ಲ ಪ್ರಮುಖರು ನಿನ್ನೆ ಭಾಗವಹಿಸಿದರು. ನಮ್ಮ ರಾಜ್ಯದ ಅಧ್ಯಕ್ಷರು ಬಂದಿದ್ದರು, ವಿರೋಧ ಪಕ್ಷದ ನಾಯಕರು ಬಂದಿದ್ದರು, ನಮ್ಮ ಸ್ಥಳೀಯ ಶಾಸಕರು, ಜಿಲ್ಲೆಯ ಅಧ್ಯಕ್ಷರು, ಎಲ್ಲ ಪಾರ್ಟಿಯ ಎಲ್ಲ ಪ್ರಮುಖರುಗಳು, ಶಾಸಕರುಗಳು ಬಂದಿದ್ದರು. ನಾನು 1ನೇ ತಾರೀಕಿಗೆ ಕುವೈಟಿಗೆ ಒಂದು ಭಾರತೀಯ ಪ್ರವಾಸಿ ಪರಿಷತ್ನ ಒಂದು ಕಾರ್ಯಕ್ರಮಕ್ಕೆ, ತುಂಬ ಪೂರ್ವ ನಿಯೋಜಿತ ಕಾರ್ಯಕ್ರಮ ಆಗಿರೋದನ್ನ ಹೋಗಿರೋದ್ರಿಂದ ಈ ಘಟನೆಯ ಮಾಹಿತಿ ಸಿಕ್ಕಿದ ಕೂಡಲೇ ಬರಲಿಕ್ಕೆ ಆಗಲಿಲ್ಲ. ಹಾಗಾಗಿ ಇವತ್ತು ಬೇರೆ ಬೇರೆ ಕಾರ್ಯಕ್ರಮ ಇತ್ತು, ಅದೆಲ್ಲವನ್ನು ನಾನು ಮೊಟಕುಗೊಳಿಸಿ ನಿನ್ನೆ ರಾತ್ರಿಯೇ ಹೊರಟು ಇವತ್ತು ಮಧ್ಯಾಹ್ನ ತಲುಪಿದ್ದೇನೆ. ಹಾಗಾಗಿ ಅವರ ತಾಯಿ, ತಂದೆ ಮತ್ತು ಪರಿವಾರದವ್ರನ್ನ ಭೇಟಿ ಮಾಡುವಂಥ ಕೆಲಸವನ್ನು ಮಾಡಿದ್ದೇನೆ. ಇವತ್ತು ಸುಹಾಸ್ನ ತಾಯಿ ನಮ್ಮೆಲ್ಲರ ತಾಯಿ. ಹಿಂದೂ ಸಂಘಟನೆ, ಪರಿವಾರ ಸಂಘಟನೆ ಕಲ್ಪನೆ ಇದು. ಇದೊಂದು ಪರಿವಾರದ ಮನೆ. ಹಾಗಾಗಿ ನಾವು ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರು, ಪರಿವಾರದ ಎಲ್ಲ ಕಾರ್ಯಕರ್ತರು ಅವ್ರ ಜೊತೆ ಇದ್ದೇವೆ, ಈ ಮನೆಯ ಜೊತೆ ಇರ್ತೇವೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಮತ್ತು ಅವ್ರ ಜೊತೆ ಸ್ವಲ್ಪ ಸಮಯ ಕಳೀಲಿಕ್ಕೆ ಬಂದಿದ್ದೇವೆ. ನಾವೆಲ್ಲ ಕೆಲಸಗಳು ಮುಗಿದ ಮೇಲೆ ನಾವು ಇಡೀ ಪಾರ್ಟಿ ಒಟ್ಟಾಗಿ ಈ ಮನೆಯ ಜೊತೆ ಹೇಗೆ ನಿಲ್ಲಬೇಕು ಮತ್ತು ನಮ್ಮ ಕಾರ್ಯಕರ್ತರ ಜೊತೆ ಹೇಗೆ ನಿಲ್ಲಬೇಕು ಅನ್ನುವಂಥದ್ದನ್ನು ಯೋಚನೆ ಮಾಡ್ತೇವೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.